ಸರ್, ಇವತ್ತು ನಾವು ನೆಲಮಂಗ್ಲ ಹರ್ಷ ಹಬ್ಬ, ನೆಲಮಂಗ್ಲದ ಹಬ್ಬ ಅಂದರೆ ತಪ್ಪಾಗಲಾರದು. ಯಾಕೆಂದರೆ ಇವತ್ತು ನೆಲಮಂಗ್ಲ ಜನತೆಗೆ ತಾವು ನೋಡಿದ್ರಿ, ಈಗ ಹರ್ಷ ಇಂಟರ್ನ್ಯಾಷನಲ್ ಪಬ್ಲಿಕ್ ಶಾಲೆ ವತಿಯಿಂದ ಅವ್ರಿಗೂ ಕೂಡ ಒಂದು ನಮ್ಮ ಕ್ಯಾಂಪಸ್ ಟು ಎಲ್ಲಿ ವ್ಯವಸ್ಥಿತವಾಗಿ ಮೂವಿ ಯಾವ ರೀತಿ ತಾವೆಲ್ಲ ಕೂತ್ಕೊಂಡು ನೋಡ್ತೀರಿ ಆ ರೀತಿ ಸುಮಾರೊಂದು ಏಳು ಸಾವಿರ ಜನ ಮೇಲ್ಪಟ್ಟು ಹೆಚ್ಚು ಜನ ಬಂದಿದ್ದಾರೆ. ಪೇರೆಂಟ್ಸು, ತಂದೆ ತಾಯಿಗಳು, ತಾತಂದಿರು, ಅಜ್ಜಿಂದಿರು ಮತ್ತು ಅವರ ಅಣ್ಣ ತಮ್ಮಂದಿರೆಲ್ಲ. ನಾನು ಭಾಳ ಸಾಂಕೇತಿಕವಾಗಿ ನಡೀತಾ ಇದೆ ಪ್ರೋಗ್ರಾಮ್ಸ್ ಎಲ್ಲ. ನಾನು ತುಂಬ ಹೆಮ್ಮೆ ಅನಿಸುತ್ತೆ. ಯಾಕೆ ಅಂತಂದರೆ ಒಂದು ಈ ಪರ್ಫಾರ್ಮೆನ್ಸ್ ಮಕ್ಕಳು ಮಾಡ್ತಾ ಇರೋದು, ಅದು ಆ ಒಂದು ಹೆಮ್ಮೆ ಮತ್ತು ಅದನ್ನು ಒಂದು ಕ್ರೆಡಿಟು ನಮ್ಮ ಸಿಬ್ಬಂದಿ ವರ್ಗ ಮತ್ತು ಹಾಗೆ ನಮ್ಮ ಮಗ, ಎರಡನೇ ಮಗ ಯಶಸ್ಸು ಮತ್ತು ಹರ್ಷ ಅವ್ರಿಗೆ ಸಲ್ಲುತ್ತೆ. ಯಾಕೆಂದರೆ ಎಲ್ಲ ವ್ಯವಸ್ಥಿತವಾಗಿ ಮಾಡಿದ್ದಾರೆ, ತಾವು ನೋಡಿದ್ದೀರಿ. ತುಂಬ ಚೆನ್ನಾಗಿ ವಾರ್ಷಿಕೋತ್ಸವ ನಡ್ಕೊಂಡು ಬರ್ತಾಯಿದೆ ಸರ್.
ಬಹಳ ಅಲ್ಪ ಪ್ರಮಾಣದಲ್ಲಿ ಪ್ರಾರಂಭವಾದಂತಹ ಒಂದು ಸಂಸ್ಥೆ ಇವತ್ತು ದೊಡ್ಡ ಒಂದು ಹೆಮ್ಮರವಾಗಿ ಬೆಳೆದಿದೆ. ಹೇಗಿತ್ತು ಸರ್ ಜರ್ನಿ ಇದು?
ಸರ್, ನಮ್ಮ ಶಾಲೆ ಸ್ಟಾರ್ಟ್ ಮಾಡಿದಾಗ ಮೊದಲನೇ ವರ್ಷ ಹದಿನಾರು ಜನ ಮಕ್ಕಳಿದ್ರು. ಐದನೇ ಕ್ಲಾಸಲ್ಲಿ ಬರೀ ಒಂದು ಮಗು ಇತ್ತು. ಅವತ್ತಿನ ದಿವಸನೂ ಕೂಡ ನಾವು ಶಾಲೆ ರನ್ ಮಾಡಿದೆವು. ಇವತ್ತು ಸುಮಾರು ಒಂದು ಸಾವಿರದ ಐನೂರು ಜನ ಮಕ್ಕಳಿದ್ದಾರೆ. ಇಂಪಾರ್ಟೆಂಟ್ ಏನಂದರೆ ಒಳ್ಳೆ ಟೀಚರ್ಸು ಮತ್ತು ಪ್ರತಿ ಕ್ಲಾಸ್ಗೂ ಕೂಡ ನಾವು ಸ್ಮಾರ್ಟ್ ಕ್ಲಾಸು ಮತ್ತು ಈ ಲಾಸ್ಟ್ ಕಳೆದ ವರ್ಷದಿಂದ ಯೋಗ ಸಪ್ರೇಟು, ಮ್ಯೂಸಿಕ್ ಸಪ್ರೇಟು ಮತ್ತು art and craft, dance, co curriculum ಆ್ಯಕ್ಟಿವಿಟೀಸ್ನ ಎಲ್ಲ ಸಪ್ರೇಟು ನಾವು ವ್ಯವಸ್ಥಿತವಾಗಿ ಮಾಡಿದ್ದೀವಿ. ಹಾಗೆ ಒಳ್ಳೆ ಡೆಡಿಕೇಟೆಡ್ ಎಕ್ಸ್ಪೀರಿಯನ್ಸ್ ಸ್ಟಾಫ್ನ ಅಪಾಯಿಂಟ್ ಮಾಡಿದ್ದೀವಿ. ಒಳ್ಳೆ ರಿಸಲ್ಟ್ ಬರ್ತಾಯಿದೆ. ಹಾಗೆಯೇ ಮಕ್ಕಳಿಗೆ ಮತ್ತು ಒಂದು ಏನು ಆಫ್ಟರ್ ಕ್ಲಾಸ್ ಅವರ್ಸು ಕೂಡ ಎಕ್ಸ್ಟ್ರಾ ಅವ್ರಿಗೆ ಸ್ಪೆಷಲ್ ಕ್ಲಾಸು ಕೂಡ ಕೋಚಿಂಗ್ ಮಾಡಿ ಅವ್ರಿಗೆ ಏನು ನೈನ್ತು ಟೆಂತು ಟ್ವೆಲ್ತ್ಗೆ ರೆಡಿ ಆಗಬೇಕು ಅದನ್ನು ಕೂಡ ವ್ಯವಸ್ಥಿತವಾಗಿ ಮಾಡ್ತಾಯಿದ್ದೀವಿ. ಒಳ್ಳೆ ರಿಸಲ್ಟ್ ಬರ್ತಾಯಿದೆ, ಅದೊಂದು ಹೆಮ್ಮೆ. ಅದಕ್ಕಿಂತ ಇಂಪಾರ್ಟೆಂಟ್ ಏನಂದರೆ ತಮ್ಗೆ ಗೊತ್ತಿರೋದು ಇನ್ನೊಂದು ಇಂಪಾರ್ಟೆಂಟ್, ನಮ್ಮದು ಹಣ ಮಾಡಲಿಕ್ಕೋಸ್ಕರ ನಾನು ಶಾಲೆ ಮಾಡಿಲ್ಲ. ಇವತ್ತು ತಮಗೆಲ್ಲ ಗೊತ್ತಿದೆ, ಅಕ್ಕಪಕ್ಕ ಅಥವಾ ಪ್ರತಿಷ್ಠಿತ ಶಾಲೆ ಅಂತ ಏನು ಎನ್ಸ್ಕೊಂಡಿದ್ರೆ ಅವರು ಒಂದು ಹಣ ತುಂಬ ಮಾಡಿಕೊಳ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡಿರ್ತಾರೆ. ಬಟ್ ಆದರೆ ನಮ್ಮಲ್ಲಿ ನಾವು ಭಾಳ ಒಂದು ವಿರ ಇದು ಏನೋ ಒಂದು ಕೈ ಎಲ್ಲಿ ಪ್ರತಿ ನೆಲಮಂಗಲ ಜನತೆಗೆ ಕೈಗೆಟುಕುವ ಒಂದು ಇದರಲ್ಲಿ ಎಜುಕೇಷನ್ನ ನಾವು ಕೊಡ್ತಾಯಿದ್ದೀವಿ. ಒಂದು ವೆರಿ ಲೆಸ್ ಅಂತ ಹೇಳ್ಕೊಂಬೋದು compare to other schools with better facilities.
Sir, ಎಲ್ಲರಿಗೂ ದೇವ್ರು ಮನ್ಸು ಕೊಡಲ್ಲ. ಅಂಥದ್ರಲ್ಲಿ ಸರ್ಕಾರ ಮತ್ತು ಪಂಚಾಯಿತಿ ಮಾಡುವಂಥ ಕೆಲಸ ನೀವು ಮಾಡಿದ್ದೀರಾ. ಯಾಕೆ ನಿಮ್ಮ ಶಾಲೆಗೆ ಬರುವಾಗ ಬೀದಿ ದೀಪ ಇರ್ಬೋದು ಅಥವಾ ರಸ್ತೆಗೆ ಟಾರ್ ಹಾಕ್ಸೋದು, ಅದು ಸರ್ಕಾರ ಪಂಚಾಯಿತಿ ಮಾಡೋ ಕೆಲಸ ನೀವು ಮಾಡಿದ್ದೀರಾ ಸರ್, ಹೇಗೆ ಅನ್ನಿಸ್ತು?
ಸರ್, ನಮಗೆ ಏನಂದರೆ ನೋಡಿದ ತುಂಬ ಕತ್ಲಿತ್ತು. ತಾವು ನೋಡಿದ್ರಿ, ಸುಮಾರು ಒಂದು ನೂರು ಲೈಟ್ ಹಾಕ್ಸ್ದೆ ನಾನು. ಮತ್ತು ಅಲ್ಲಿ ಬರ್ತಾ ತುಂಬ ರೋ ರೋಡು ಕೂಡ ಹಳ್ಳ ಎಲ್ಲ ಇತ್ತು, ಕಾಂಕ್ರೀಟು ಸ್ವಲ್ಪ ಎಲ್ಲ ಹಾಕಿಸಿ ಅದೆಲ್ಲ ರೆಡಿ ಮಾಡಿ. ಯಾಕೆ ಅಂತಂದರೆ ನಮ್ಮದು ಸೋಷಿಯಲ್ಗೆ ಸಮಾಜಕ್ಕೆ ಏನಾದರೂ ಕೊಡುಗೆ ಇರಬೇಕಲ್ಲ ನಮ್ಮ ಕಡೆಯಿಂದ, ವಿದ್ಯಾಸಂಸ್ಥೆ ಕಡೆಯಿಂದ ಕೂಡ ಇರಲಿ ಅನ್ನೋ ಒಂದು ಇದರಲ್ಲಿ. ಹಿಂದೆ ನಾನು ಈ ಏರಿಯಾದಲ್ಲಿ ಸುಮಾರು ಒಂದು ಅರವತ್ತೆಂಟು ಹಳ್ಳಿಗೆ ಒಂದು ಇನ್ನೂರೈವತ್ತು ಲೈಟ್ ಕೊಡಿಸ್ಕೊಟ್ಟಿದ್ದೆ ನಾನು. ಒಂದು ಅರವತ್ತೆಂಟು ಸುತ್ತು ಪಂಚಾಯತಿ ಕಂಪ್ಲೀಟ್ ಅವ್ರು ಬಂದು ರಿಕ್ವೆಸ್ಟ್ ಮಾಡಿದಾಗ. ಅಂದರೆ ಒಂದು ಒಂದು ಒಳ್ಳೆಯ ಉದ್ದೇಶ, ನಾವು ಬೆಳಿಬೇಕು, ಸುತ್ತಮುತ್ತಲು ಪರಿಸರನ ಬೆಳೆಸಿ ಮತ್ತು ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಮಾಡ್ತಾಯಿದ್ದೀವಿ ಸರ್.
ಸರ್, ಜನರಲಾಗಿ ಪೇರೆಂಟ್ಸ್ ಜೊತೆ ಮಾತಾಡ್ಬೇಕಾದ್ರೆ ಪೇರೆಂಟ್ಸ್ ಒಂದು ಮಾತು ಹೇಳೋರು, ಮಕ್ಕಳಿಗೆ ಒಳ್ಳೆಯ ಎಜುಕೇಷನ್ ಕೊಡಬೇಕಂದ್ರೆ ನೆಲಮಂಗಲದಲ್ಲಿ ಹರ್ಷಕ್ಕೆ ಸೇರಿಸಿ, ಹರ್ಷಕ್ಕೆ ಸೇರಿಸಿ ಅಂದರೆ ಎಜುಕೇಷನು ಸಿಗುತ್ತೆ, ಇನ್ ಫ್ಯೂಚರಲ್ಲಿ ಅವರು ಉದ್ಯೋಗಕ್ಕೂ ಈಸಿಯಾಗಿ ಅವ್ರು ಒಳ್ಳೆ ಟಾಪಲ್ಲಿ ಹೋಗಿ ಕೆಲಸ ಕಾರ್ಯ ಮಾಡ್ತಾ ಇರ್ಬೋದು ಒಂದು I T ಕಂಪ್ನಿಯಲ್ಲಿ ಸೇರಿಸಿದ್ರೆ ಹರ್ಷ ಇಂಟರ್ನ್ಯಾಷನಲ್ ಸೇರಿಸಬೇಕು ಅಂತ ಇದೆ. ಇದ್ರ ಬಗ್ಗೆ ಏನು ಸರ್ ತಮ್ಮ ಅಭಿಪ್ರಾಯ?
ಸರ್, ನಾವು ತಮಗೆಲ್ಲ ಗೊತ್ತಿದೆ, ಸುಮಾರು ನಾನು ಕಳೆದ ಇಪ್ಪತ್ತೆರಡು ವರ್ಷದಿಂದ ಎಜುಕೇಷನ್ ಫೀಲ್ಡಲ್ಲಿದ್ದೀನಿ. ಸ್ಕೂಲು ಹನ್ನೆರಡನೇ ವರ್ಷ. ಈಗ ತಾವು ನೋಡಿದ್ದೀರಿ ಇದು ಕ್ಯಾಂಪಸ್ ಟು. ಇದರಲ್ಲಿ ಈಗಾಗಲೇ ನಾವು M B A, M C A ಮತ್ತು ನಾ ಫಾರ್ಮಸಿ ಕಾಲೇಜು, ಈಗ ನೆಕ್ಸ್ಟು ಅಕಾಡೆಮಿಕ್ ಇಯರ್ಗೆ ನಾವು ಇಂಜಿನಿಯರಿಂಗು ಮತ್ತು ಲಾ ಕಾಲೇಜು ಕೂಡ ಮಾಡ್ತಾಯಿದ್ದೀವಿ. ಹೊಸದಾಗಿ ಯೋಜನೆ ನೆಕ್ಸ್ಟ್ ಅಕಾಡೆಮಿಕ್ ಸ್ಟಾರ್ಟ್ ಆಗ್ತಾಯಿದೆ. ಏನಂದರೆ ಒಂದು ಮಗು ನೆಲಮಂಗಲದಲ್ಲಿ ಒಂದು ಏನು ಅವ್ರು ಏಮ್ ಇಟ್ಕೊಂಡಿದ್ದಾರೆ, ಇಂಜಿನಿಯರ್ ಆಗಬೇಕು ಅಥವಾ ಇಲ್ಲ ಏನು ಅವರು ಮಾಸ್ಟರ್ ಡಿಗ್ರಿ ಮಾಡಬೇಕು ಅಥವಾ ಲಾ ಮಾಡಬೇಕು ಅಂದರೂ ಕೂಡ ಎಲ್ಲೂ ಹೋಗಬಾರ್ದು, ಇಲ್ಲೇ ಕ ಅವ್ರಿಗೆ ನಿಯರ್ ಬೈಯಲ್ಲಿ ಒಳ್ಳೆ ಎಜುಕೇಷನ್ ಸಿಗಬೇಕು ಅಂತ ಅಂದ್ಕೊಂಡು ಆ ಒಂದು ಯೋಚನೆ ಇಟ್ಕೊಂಡು ಮಾಡ್ತಾಯಿದ್ದೀವಿ. ಎಲ್ಲ ಒಂದು ಪೇರೆಂಟ್ಸು ಮತ್ತು ವೆಲ್ ವಿಷರ್ಸು ದೇವರ ಒಂದು ಅನುಗ್ರಹದಲ್ಲಿ ಸಂಗೀತವಾಗಿ ನಡೀತಾ ಇದೆ. ಅಷ್ಟೇ ಬಿಟ್ಟರೆ ಏನಿಲ್ಲ ಸರ್. Thank you.
December ಇಪ್ಪತ್ತ್ಮೂರನೇ ತಾರೀಕು ಹರ್ಷ ಪೂರ್ವ ಪ್ರಾಥಮಿಕ ಶಾಲೆಯ ಹದಿಮೂರನೇ ವರ್ಷದ ವಾರ್ಷಿಕೋತ್ಸವ, ಹರ್ಷ ಇಂಟರ್ನ್ಯಾಷನಲ್ ಸ್ಕೂಲ್ ಹನ್ನೆರಡನೇ ವರ್ಷದ ವಾರ್ಷಿಕೋತ್ಸವ ಮತ್ತು ಹರ್ಷ ಪದವಿ ಪೂರ್ವ ಕಾಲೇಜಿನ ಎಂಟನೇ ವರ್ಷ ವಾರ್ಷಿಕೋತ್ಸವ ಮಾಡಿದ್ದೀವಿ. ಸೊ ಈ ಮೂರು ಸಂಸ್ಥೆಗಳು ಸೇರಿ ಒಟ್ಟು ಒಂದು ಸಾವಿರದ ಐನೂರು ಮಕ್ಕಳ ತನಕ ಸ್ಟ್ರೆಂತ್ ಇದೆ ನಮ್ಮದು. ಸೊ ಎಲ್ಲ ಮಕ್ಕಳು ಸೇರಿಸಿ ಆಲ್ಮೋಸ್ಟ್ ಎರಡು ತಿಂಗಳಿಂದ ಮಕ್ಕಳು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಅವರು ಟೀಚರ್ಸ್ಗಳು, ಬೇರೆ ಕೋ ಕರಿಕ್ಯುಲರ್ ಸ್ಟಾಫ್ ಎಲ್ಲ ಸೇರಿ ಸ್ಕೂಲಲ್ಲಿ ಪ್ರಾಕ್ಟೀಸ್ ಮಾಡಿ, ಇಲ್ಲಿ ಬಂದು ಪ್ರಾಕ್ಟೀಸ್ ಮಾಡಿ, ಎಷ್ಟು ದೊಡ್ಡ ಪ್ರೋಗ್ರಾಮ್ ಆಗಬೇಕು ಅಂದರೆ ಅದರಿಂದ ಎಷ್ಟು ಕೆಲಸ ನಡೀಬೇಕು ಅಂತ ನಿಮಗೂ ಗೊತ್ತಿರುತ್ತೆ. ಸೊ ಎಲ್ಲರೂ ಒಟ್ಟಿಗೆ ಸೇರಿ ಮಾಡಿ ಇವತ್ತು ಈ ಪ್ರೋಗ್ರಾಮ್ ಔಟ್ಪುಟ್ ಕೊಡ್ತಾ ಇದ್ದೀವಿ. ಸೊ ನಮಗಂತೂ ತುಂಬ ಖುಷಿಯಾಗಿದೆ ಎಲ್ಲ ಮಕ್ಕಳು ಪರ್ಫಾರ್ಮೆನ್ಸ್ ನೋಡಿ, ಪೇರೆಂಟ್ಸ್ ಫೀಡ್ಬ್ಯಾಕ್ ನೋಡಿ. ಸೊ ಎಲ್ಲರಿಗೂ ಇಷ್ಟ ಆಗಿದೆ ಅಂತ <laughs> ಹೇಳಲ್ಲ ಅಂತ ಅಂದ್ಕೊಂಡಿದ್ದೀನಿ, ಗೊತ್ತು. ಸೊ ಏನೋ ರೆಡಿ ಇದ್ದೀವಿ ನಾವು, ಸಿದ್ಧವಾಗಿದ್ದೀವಿ. ಯಾಕಂದರೆ ಅವ್ರು ಚಿಕ್ಕ ವಯಸ್ಸಿಂದನೇ ಒಂದು ಕರ್ತವ್ಯ ಹೇಳ್ಕೊಟ್ಟಿದ್ದಾರೆ, ಏನು ಏನೇನು ಕೆಲಸ ಆಗಿದ್ರಿ, ಯಾವ ಥರ ಮಾಡಬೇಕು, ಯಾರ ಹತ್ರ ಯಾವ ಥರ ನಡ್ಕೊಳ್ಬೇಕು ಅಂತ ಹೇಳ್ಕೊಟ್ಟಿದ್ದಾರೆ. ಸೊ ಯಾವತ್ತಿದ್ರೂ ನಮ್ಮ ಅಪ್ಪನೇ ಆಗಿರಲಿ, ನಮ್ಮ ಅಮ್ಮ ಆಗಿರಲಿ, ಚಿರಋಣಿ ಆಗಿರ್ತೀವಿ. ನಾನು ಅಷ್ಟೇ, ನಮ್ಮ ಅಣ್ಣನೂ ಅಷ್ಟೇ. ಸೊ ಯಾವತ್ತಾದ್ರೂ ಆ ಥರ ಪರಿಸ್ಥಿತಿ ಬಂದವ್ರು ನನ್ನ ಕೈಲಿ ಆಗಲ್ಲ ಅಂತ ಅಂದರೆ ನಾವು ಸಿದ್ಧ ಇದ್ದೀವಿ, ಏನೋ ಕರ್ತವ್ಯ ತೊಗೊಂಡು.
ಹರ್ಷ ಶಾಲೆ.
ಸೊ ಒಂದೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಮ್ಮ ಸ್ಕೂಲಲ್ಲಿ ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ಗೆ ಇಂಪಾರ್ಟೆನ್ಸ್ ಕೊಡ್ತೀವಿ, ಅದ್ರ ಜೊತೆಗೆ ಅಕಾಡೆಮಿಕ್ಗೂ ತುಂಬ ಇಂಪಾರ್ಟೆನ್ಸ್ ಕೊಡ್ತೀವಿ. ನಮ್ಮ ರಿಸಲ್ಟ್ಸ್ ನೋಡಿ ನಿಮಗೆ ಗೊತ್ತಾಗುತ್ತೆ. ಹೋದನೇ ವರ್ಷ ಹನ್ನೆರಡನೇ ಕ್ಲಾಸಲ್ಲಿ ನೈಂಟಿ ಏಯ್ಟ್ ಪರ್ಸೆಂಟ್ ತನಕ ತೆಗೆದಿದ್ದಾರೆ, ಟೆಂತಲ್ಲಿ ನೈಂಟಿ ಫೈವ್ ಪರ್ಸೆಂಟ್ ತನಕ ಮಕ್ಕಳು ರಿಸಲ್ಟ್ಸ್ ತೆಗೆದಿದ್ದಾರೆ. ಸೊ ಇದೇನು ಹೇಳುತ್ತೆ ಅಂದರೆ ರಿಸಲ್ಟ್ ಮೇಲೂ ಫೋಕಸ್ ಮಾಡ್ತಾ ಇದ್ದೀವಿ, ಮತ್ತು ಅದೇ ಜೊತೆ ಏನೋ ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಮೇಲೂ ಫೋಕಸ್ ಮಾಡ್ತೀವಿ. ಯಾಕಂದರೆ ಇವಾಗ ನಾ ನಾಳೆ ದಿನ ಮಕ್ಕಳು ಶಾಲೆ ಮುಗಿಸಿ ಹೊರಗಡೆ ಹೋದಾಗ ಸೊ ಅವ್ರ ಪ್ರಪಂಚ ಯಾವ ಥರ ಫೇಸ್ ಮಾಡಬೇಕು ಅಂತ ಅವ್ರಿಗೊಂದು ಗೊತ್ತಿರಬೇಕು. ಯಾಕಂದರೆ ಒಂದು ಎಕ್ಸ್ಪೀರಿಯನ್ಸ್ ಇರಬೇಕು, ಯಾವ ಸಿಚುವೇಶನ್ ಯಾವ ಥರ ಹ್ಯಾಂಡಲ್ ಮಾಡಬೇಕಂತ ಗೊತ್ತಿರ್ಬೇಕು ಮಕ್ಕಳಿಗೆ. ಸೊ ಅದನ್ನೇ ತಿಳ್ ಮಕ್ಕಳಿಗೆ ತಿಳಿಸ್ಕೊಡ್ಬೇಕು ಅನ್ನೋದು ನಮ್ಮ ಆಸೆ. ಅದರಿಂದ ಬರೀ ಓದೋದು ಬಿಟ್ಟು, ಪಾಠ ಮಾಡೋದು ಬಿಟ್ಟು, ಅದ್ರ ಜೊತೆಗೆ ಬೇರೆ ಕ್ಯಾ ಏನೋ ಆ್ಯಕ್ಟಿವಿಟೀಸ್ನು ಕೊಟ್ಟು ಅವರಿಗೆ ಅಭ್ಯಾಸ ಮಾಡಬೇಕು ಅಂತ ಬಯಸ್. ಸದ್ಯಕ್ಕೆ ಇವಾಗ ಒಂದು ಶಾಲೆ ಇದೆ ನಮ್ಮದು. ನಾಳೆ ದಿನ ಭವಿಷ್ಯದಲ್ಲಿ ಇನ್ನೂ ಹಲವಾರು ಶಾಲೆಗಳನ್ನ ತೆಗ್ದು ಇನ್ನೂ ಬೇರೆ ಬೇರೆ ಜಾಗಗಳಲ್ಲಿ ಮಕ್ಕಳಿಗೆ, ಪೇರೆಂಟ್ಸಿಗೆ ಇನ್ನೂ ಏನೋ ಅವಕಾಶ ಕೊಟ್ಟು ಒಳ್ಳೆಯ ಶಾಲೆಯಲ್ಲಿ ಓದ್ಬ ಓದೋ ಚಾನ್ಸ್ ಕೊಡಬೇಕು ಅನ್ನೋ ಆಸೆ ಇದೆ.